ಓ, ಎಷ್ಟು ಚೆನ್ನಾಗಿ ಕುಂಕುಮ ಇಟ್ಕೊಂಡಿದ್ದಾರೆ. ಅಬಾ ಬಾ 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 ಬಾ, ಇಬ್ರಿಗೂ ಒಳ್ಳೇದಾಗ್ಲಿ ಅಂತ ಮೋಸ್ಟ್ಲಿ ಪೂಜೆ ಗೀಜೆ ಏನಾದ್ರು ದೇವರು ಅಲ್ಲಿ ದೇವ್ರು ಇರ್ತಲ್ಲ ಜೈಲೊಳಗೆ, ಸೊ ಅಲ್ಲೇ ಎಲ್ಲಾದರೂ ಪೂಜೆ ಮಾಡಿಸಿ ಕುಂಕುಮ ಇಟ್ಕೊಂಬಂದಿದ್ದಾರೆ. ನೋಡಿ, ಕರೆಕ್ಟಾಗಿ ಹಣೆಗೆ ಕುಂಕುಮ ಇಟ್ಟಿದ್ದಾರೆ. ನೋಡಿ ಇಲ್ಲಿ ಅಕ್ಕನ್ ತೋರಿಸಿ, ಪವಿತ್ರ ಗೌಡ ಇಬ್ರು ಕೂಡ ನೋಡಿ, ಇಬ್ರದ್ದು ತೋರಿಸ್ತಾ ಇದ್ದೀವಿ. ಈ ಕಡೆ ಸೈಡಲ್ಲಿ ಪವಿತ್ರ ಗೌಡ, ಈ ಕಡೆ ಸೈಡಲ್ಲಿ ದರ್ಶನ್. ಸೊ ಇಬ್ರದ್ದು ಕರೆಕ್ಟಾಗಿ ತೋರಿಸ್ತಾ ಇದೀವಿ. ಹಣೆಗೆ ಕುಂಕುಮವನ್ನ ಇಟ್ಕೊಂಡಿದ್ದಾರೆ, ಒಂದೇ ಕಡೆ ಕುಂಕುಮ ಇಟ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ನಾವು ಮರೆತು ಇಲ್ಲಿರ್ತೀವೋ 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 ಎಲ್ಲ ಒಂದ್ ಕಡೆ ಇರ್ತೀವಿ, ಬಟ್ ಇಬ್ರು ಕೂಡ ಸ್ಟೈಲಾಗಿ ಇಲ್ಲೇ ಇಟ್ಕೊಂಡಿದ್ದಾರೆ. ಅಂದ್ರೆ ಹಣೆ ಕುಂಕುಮ ಇಟ್ಕೊಂಡಿದ್ದಾರೆ. ಮೋಸ್ಟ್ಲಿ ಆಗಿದ್ದಾಗೋಯ್ತು, ದೇ ಇನ್ನೇನ್ ಮಾಡೋದು, ದೇವ್ರೇ ನೀನೇ ಕಾಪಾಡಪ್ಪ, ನಮ್ಮಿಬ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಕುಂಕುಮ ಇಟ್ಕೊಂಡಿರ್ಬೋದು. ಸೊ ಇಬ್ರು ಸಹ ಮ್ಯಾಚಿಂಗ್ ಡ್ರೆಸ್ಸು, ಹಣೆ ಕುಂಕುಮ, ಏನ್ ಕೇಳ್ತೀರಾ ಇವರಿಬ್ರು ಲವ್. ಸುಬ್ಬಾ ಸುಬ್ಬಿ ಸಾಕಾದಾಗಿಟ್ಟು ಇದೆ ಸುಬ್ಬಾ ಸುಬ್ಬಿ ಹೆಸರು ಕೂಡ. ಸೊ ಒಂದೇ ರೀತಿ ಕುಂಕುಮ ಇಟ್ಕೊಂಡು ಕೋರ್ಟಿಗೆ ಬಂದಿದ್ರು. ಇನ್ನು ಅಷ್ಟೇ ಅಲ್ಲ ರೀ, ಕೋರ್ಟ್ ಹಾಲಲ್ಲಿ ಏನೋ ಮಾತಾಡಿದ್ರಂತೆ, ತುಂಬಾ ಮಾತಾಡಿ ಬಾ ನೀನ್ ಮುಂದೆ ಅಂತ ಹೇಳ್ಬಿಟ್ಟು ಪವಿತ್ರ ಗೌಡ ಅವರು ಕರೆದ್ರಂತೆ. ಅದಕ್ಕೆ ದರ್ಶನ್ ಅವರು ಹ್ಞೂ ಬರ್ತೀನಿ ಅಂತೇಳಿ ಮುಂದೆ ಬಂದ್ರಂತೆ. ತುಂಬಾ ಮಾತಾಡ್ಕೊಂತಿದ್ರಂತೆ. ಮೋಸ್ಟ್ಲಿ ಎಲ್ಲೋ ಮಾತಾಡ್ಕೊಂಡ್ರೆ ಜೈಲೊಳಗಿಂದ ಒಂದೇ ರೀತಿ ಡ್ರೆಸ್ಸು, ಅಂದ್ರೆ ಒಂದೇ ಕಲರ್ ಡ್ರೆಸ್ಸು, ಹಣೆ ಕುಂಕುಮ ಎಲ್ಲ ಇಟ್ಕೊಂಡ್ಬಂದ್ರು ಅಂತ ಅನ್ಸುತ್ತೆ. ಇದು ಪ್ರೀತಿ, ಲವ್, ಏನೇ ಆದ್ರೂ ನಾನಿನ್ನ ಬಿಡಲ್ಲ, ನೀನು ನೀ ನನ್ನ ಬಿಡಲ್ಲ ಅಂತ, ನಾನಿನ್ನ ಬಿಡಲಾರೆ ಅಂತ ಹೇಳ್ಬಿಟ್ಟು.